ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಪ್ಪ ಅಂತ ಹೇಳಿದ್ರೆ, ಮನುಷ್ಯನಿಗೆ ಅತಿ ಮುಖ್ಯವಾದ ಅಂಶ ಏನಪ್ಪ ಅಂತ ಹೇಳಿದ್ರೆ ಶಿಸ್ತು. ಯಾವ ಮನುಷ್ಯ ಶಿಸ್ತುಬದ್ಧವಾಗಿರ್ತಾನೋ ಅವನು ಹೆಚ್ಚಾಗಿ ಆರ್ಗನೈಸ್ಡ್ ಆಗಿರ್ತಾನೆ, ನೆಮ್ಮದಿಯಾಗಿ ಜೀವನ ನಡೆಸ್ಬೋದು. ಮತ್ತೆ ಅದಕ್ಕಿಂತ ಹೆಚ್ಚು ಮುಖ್ಯವಾದ ಏನಪ್ಪ ಅಂಶ ಅಂತ ಹೇಳಿದ್ರೆ ಆರೋಗ್ಯ. ನೋಡಿ, ಎಲ್ಲವನ್ನು ಪ್ರಪಂಚದಲ್ಲಿ ಕೊಂಡ್ಕೋಬೋದು, ಒಂದು ಮಾತ್ರ ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಏನಪ್ಪ ಅಂತ ಹೇಳಿದ್ರೆ ಆರೋಗ್ಯ. ಯಾಕಂತ ಹೇಳಿದ್ರೆ ಆರೋಗ್ಯನೇ ಮಹಾಭಾಗ್ಯ ಅಂತ ಹೇಳ್ತಾರೆ. ಯಾವ ಮನುಷ್ಯನಿಗೆ ಎಷ್ಟೇ ಹಣ ಇರಲಿ ಕಾಸಿರಲಿ, ಆದರೆ ಆರೋಗ್ಯ ಅಂತ ಬಂದಾಗ ಅವನು ನೋಡಿ, ಈಗ ಯಾರೇ ಆಗಿರಲಿ, ನೀವು ಎಂಥ ಹೀರೋಗಳನ್ನ ನೋಡಿ, ಹೀರೋಯಿನ್ನ ನೋಡಿ, ಎಂಥ ಬಾಡಿ ಮೇಂಟೈನ್ ಮಾಡಿರ್ತಾರೆ. ಅದಕ್ಕೆ ಶಿಸ್ತು ಇಂಪಾರ್ಟೆಂಟ್, ಡಿಸಿಪ್ಲಿನ್ ಇಂಪಾರ್ಟೆಂಟ್. ಅವರು ತಿನ್ನೋತಕ್ಕಂಥ ಆಹಾರ, ಬೆಳಗ್ಗೆ ಎದ್ದ ಕೂಡಲೇ ಏನನ್ನ ತಿನ್ನಬೇಕು, ಏನನ್ನ ಮಾಡಬೇಕು ಅನ್ನೋದನ್ನ ಮುಂಚೆನೇ ಡಿಸಿಷನ್ ತಗೊಂಡಿರ್ತಾರೆ. ಅವರನ್ನು ಅವರು ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ, ಅವರ ಚರ್ಮವನ್ನು ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ. ಅದಕ್ಕೆ ಅವರನ್ನ ಸೆಲೆಬ್ರಿಟಿ ಅಂತಾರೆ ಅಲ್ವಾ? ಮತ್ತೆ ನೋಡಿ, ಎಂಥ ದುಡ್ಡಿರೋನಿಗೂ ಕೂಡ ಆ ದೇಹವನ್ನು ಕೊಂಡ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಏನೋ ಒಂದು ಸರ್ಜರಿ ಮಾಡ್ಬೋದು, ಅದರಿಂದ ನೂರಾರು ಸೈಡ್ ಎಫೆಕ್ಟ್ಸ್ಗಳಿದೆ. ಆದರೆ ಎಷ್ಟೋ ಜನ ನಾವು ನೋಡಿದ್ದೀವಿ, ತುಂಬ ಗಾತ್ರ ಇರ್ತಾರೆ, ತೂಕ ಇರ್ತಾರೆ, ಅವ್ರ ಹತ್ರ ಬೇಕಾದಷ್ಟು ಹಣ ಇರುತ್ತೆ, ಆದರೆ ಆರೋಗ್ಯ ಇರಲ್ಲ. ಮಹಾಭಾಗ್ಯ ಏನಪ್ಪ ಅಂತ ಹೇಳಿದ್ರೆ ಆರೋಗ್ಯ. ಈ ಆರೋಗ್ಯ ಹೇಗಪ್ಪ ಬರುತ್ತೆ ಅಂತ ಹೇಳಿದ್ರೆ ಮನುಷ್ಯನಿಗೆ ಶಿಸ್ತು ಅನ್ನೋದು ತುಂಬ ಮುಖ್ಯ. ತಾನು ಏನನ್ನ ತಿಂತೀನೋ, ಏನನ್ನ ಕುಡಿತೀನೋ. ಎಷ್ಟೋ ಸತಿ ನಾನು ICU ಇಂದ ಆಚೆ ಕೂತಿರ್ತಕ್ಕಂಥ ಮನೆಯವರ ಬಗ್ಗೆ ನೋಡ್ತಾ ಇರ್ತೀನಿ, ಎಷ್ಟು ನೊಂದ್ಕೊಂಡಿರ್ತಾರೆ, ಬೇಜಾರಾಗಿರ್ತಾರೆ. ನಾವೇ ಅವು ICU ಇರ್ತಕ್ಕಂಥ ವ್ಯಕ್ತಿಗೆ ಇದು ಯಾವುದೂ ಅರಿವಿರಲ್ಲ, ತಾನು ಒಂದು ವಿಶ್ರಾಂತಿಯಲ್ಲಿರ್ತಾನೆ. ಆದರೆ ಅವರ ಮನೆಯವರು ಎಷ್ಟು ಒದ್ದಾಡ್ತಾ ಇರ್ತಾರೆ. ಏನು ಮುಖ್ಯ ಕಾರಣ ಅಂದರೆ, ಕೆಲವರು ನಾನು ನೋಡಿದ್ದೀನಿ, ಭಗವಂತ ಎಲ್ಲ ಕೊಟ್ಟು ಕಳಿಸಿರ್ತಾನೆ, ಆದರೆ ತಮ್ಮ ಆರೋಗ್ಯವನ್ನು ತಾವು ನೋಡ್ಕೊಳ್ಳಲ್ಲ. ಅತಿ ಹೆಚ್ಚಾಗಿ ಕುಡಿಯೋದು, ಧೂಮಪಾನ ಮಾಡೋದು, ಅಥವಾ ಬೇರೆ ಯಾವುದೋ ಒಂದು ದುಶ್ಚಟಕ್ಕೆ ಒಳಗಾಗಿ ಅವರ ಆರೋಗ್ಯವನ್ನು ಕೆಡ್ಸ್ಕೋತಾರೆ. ಎಷ್ಟೋ ಜನ ನಾನು ಕುಡಿತಾರಲ್ಲ, ಅವ್ರ ಕೇಳಿದ್ದೇನೆ, ನೀವು ಹಿಂಗೆ ಕುಡಿತಾ ಇದ್ರೆ ನಿಮ್ಮ ಆರೋಗ್ಯ ಏನಾಗುತ್ತೆ, ನೀವು ಹಿಂಗೆ ಇದು ಮಾಡ್ತೀರ ನಿಮ್ಮ ಲಿವರ್ ಫೇಲಿಯರ್ ಆಗುತ್ತೆ, ನಿಮ್ಮ ಮೆದುಳು ಸರಿಯಾಗಿ ಕೆಲಸ ಮಾಡಲ್ಲ, ಆಲೋಚನಾ ಶಕ್ತಿ ಹಿಂದುಳಿಯುತ್ತೆ, ಯಾಕೆ ಇಷ್ಟೊಂದು ಕಂಠಪಟ್ಟೆ ಕುಡಿತೀರಾ, ದಿನ ಕುಡಿತೀರಾ ಅಂದರೆ, ಮೇಡಮ್ ಯಾವತ್ತೋ ಒಂದಿನ ಸಾಯ್ಬೇಕಲ್ವಾ, ದಿನ ಕುಡಿದು ಸತ್ರೆ ಏನಾಗತ್ತೆ ಬಿಡಿ ಅಂತ ಹೇಳ್ತಾರೆ. ಆದರೆ ಒಬ್ಬ ಕುರುಡನ್ನು ಕುಂಟನ್ನು ಹೋಗಿ ಕೇಳಿ, ಅವನಿಗೆ ಬದುಕಬೇಕನ್ನೋ ಆಸೆ ಇರುತ್ತೆ. ಯಾರೋ ಒಬ್ಬ ಕ್ಯಾನ್ಸರಿಂದ ಬಳಲ್ತಾ ಇರೋನೋ ಅವನ ಕೇಳಿ, ನಾನು ಇವತ್ತು ಒಂದು ದಿನವನ್ನು ಎಣಿಸ್ತಾ ಕೂತಿರ್ತಾನೆ, ನಾನು ಬದುಕಬೇಕು ಅನ್ನೋ ಆಸೆ ಅವನಲ್ಲಿರುತ್ತೆ. ಆದರೆ ಎಲ್ಲವನ್ನ ಕೊಟ್ಟಿರೋ ಭಗವಂತ ನಮಗೆ, ನಾವು ಯಾಕೆ ಈ ಆರೋಗ್ಯವನ್ನು ಇಷ್ಟು ನೆಗ್ಲೆಕ್ಟ್ ಮಾಡ್ತಿರ್ತೀವಿ? ಎಷ್ಟೋ ಸತಿ ನಮ್ಮ ರೆಗ್ಯುಲರ್ ಚೆಕಪ್ಪನ್ನು ನಾವು ಮಾಡಿಸಲ್ಲ, ಬಿಡು ನಾನು ಆರಾಮಾಗಿದ್ದೀನಲ್ಲ ಯಾಕೆ ಮಾಡಿಸ್ಬೇಕು ಅನ್ನೋದು ಬರುತ್ತೆ. ಹಾಗಾಗಿ ನೋಡಿ, ನಾನು ಇವತ್ತಿನ ಟಾಪಿಕಲ್ಲಿ ಏನು ಮಾತಾಡ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ ಡಿಸಿಪ್ಲಿನ್ ಅನ್ನೋದು ತುಂಬ ಅಂದರೆ ತುಂಬಾ ಮುಖ್ಯ. ಡಿಸಿಪ್ಲಿನ್ ಅಂತ ಹೇಳಿದ್ರೆ ಬೆಳಗ್ಗೆ ತಾನು ಎದೊಳೋದ್ರಿಂದ ಅವನ ದಿನವನ್ನು ಪ್ಲ್ಯಾನ್ ಮಾಡಬೇಕಾಗತ್ತೆ. ನೋಡಿ, ಎಷ್ಟೋ ಸತಿ ನಾನು ಹೇಳಿದ್ದೀನಿ ನನ್ನ ಎಷ್ಟೊಂದು ಇಂಟರ್ವ್ಯೂಲಿ, ನಿಮ್ಮ ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಬೆಡ್ಶೀಟನ್ನು ನೀವು ಮಡಚಿ, ಇಲ್ಲ ಅಂತ ಹೇಳಿದ್ರೆ, ಯಾಕಂತ ಹೇಳಿದ್ರೆ ಇಡೀ ದಿನ ನಿಮ್ಗೆ ಎಷ್ಟೇ ಕೆಟ್ಟ ದಿನ ಆಗಿ ಬಂದು ವಾಪಸ್ ಬಂದಾಗ ನೀವು ಹಾಸಿರ್ತಕ್ಕಂತಹ ಬೆಡ್ಶೀಟು ಅಥವಾ ನಿಮ್ಮ ಹಾಸಿಗೆ ನೀಟಾಗಿದ್ದರೆ, ಅಬ್ಬಾ ಇದನ್ನಾದರೂ ನೆಟ್ಟಗಿದೆಯಲ್ಲ. ಯಾಕಂತ ಹೇಳಿದ್ರೆ ನಾವು ಇಡೀ ದಿನ ದಣದು ಬಂದು ಮನೆಗೆ ಬಂದಾಗ ಫಸ್ಟು ನಮ್ಗೆ ಏನು ಅನಿಸ್ತಾ ಇರುತ್ತೆ ಅಂದರೆ ಯಾವಾಗ ಮಲಗ್ತೀನಪ್ಪ ಅಂತ ಅನಿಸ್ತಾ ಇರುತ್ತೆ. ಹಾಗಾಗಿ ನೀವು ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಬೆಡ್ಶೀಟನ್ನು ನೀವು ಮಡಚಿ. ಮತ್ತು ಆಹಾರ ಕ್ರಮನೂ ಅಷ್ಟೇ. ಯಾಕಂತ ಹೇಳಿದ್ರೆ ನಾವು ಏನು ಆಹಾರ ತಿಂತೀವೋ ಅದು ನಮ್ಮ ಪರ್ಸ್ನಾಲಿಟಿಯನ್ನು ರಿಫ್ಲೆಕ್ಟ್ ಮಾಡುತ್ತೆ. ನಾವು ಆಹಾರ ತಿನ್ನೋದು ನಮ್ಮ ಸೆಲ್ಫ್ ರೆಸ್ಪೆಕ್ಟನ್ನು ತೋರಿಸ್ತಾ ಹೋಗುತ್ತೆ. ಯಾಕಂತ ಹೇಳಿದ್ರೆ ಏನೋ ಕಂಡಾಪಟ್ಟೆ ತಿನ್ಬಿಡೋದು, ಜಂಕ್ ತಿನ್ಬಿಡೋದು, ಅಥವಾ ಹೆಚ್ಚಾಗಿ ನಾನ್ ವೆಜ್ ತಿನ್ನೋದಾಗಿರ್ಬೋದು, ಹೆಚ್ಚಾಗಿ ಕುಡಿಯೋದಾಗಿರ್ಬೋದು, ಹೆಚ್ಚಾಗಿ ಧೂಮಪಾನ ಮಾಡೋದಾಗಿರ್ಬೋದು. ಯಾಕಂತ ಹೇಳಿದ್ರೆ ನಮ್ಮ ದೇಹ ಒಂದು ದೇವಸ್ಥಾನ ಥರ. ನಾವು ಒಳಗಡೆ ಏನನ್ನ ದೇಹಕ್ಕೆ ಏನನ್ನ ಕೊಡ್ತೀವೋ ಅದು ನಮ್ಮ ಆರೋಗ್ಯವನ್ನು ತಿಂತಾ ಇರುತ್ತೆ. ಆಹಾರಂ ತತ್ ತವಂ ಅಸಿ ಅಂತ ಹೇಳ್ತಾರೆ. ನಾವು ಏನನ್ನ ತಿಂತೀವೋ ಅದು ನಾವು ಆಗ್ತೀವಂತೆ. ಹಾಗಾಗಿ ನಾವು ನಮ್ಮ ದೇಹಕ್ಕೆ ಹೋಗ್ತಕ್ಕಂಥ ಆಹಾರವನ್ನು ಸವಿಸಿ ಸವಿಸಿ ತಿನ್ನಿ, ಒಳ್ಳೆ ಆಹಾರವನ್ನು ತಿನ್ನಿ. ಯಾಕಂತ ಹೇಳಿದ್ರೆ ದೇಹಕ್ಕೆ ಪೌಷ್ಟಿಕತೆ ಕೊಡತಕ್ಕಂಥ ಆಹಾರವನ್ನು ತಿನ್ನಿ, ಬಾಯಿಗೆ ರುಚಿ ಕೊಡತಕ್ಕಂಥದ್ದಲ್ಲ. ಸೊ ನಿಮ್ಮ ದೇಹದ ಗಾತ್ರ ತೂಕವನ್ನು ಒಂದು ಇತಿಮಿತಿಯಲ್ಲಿ ಇಡಿ. ಯಾಕಂತ ಹೇಳಿದ್ರೆ ಒಬ್ಬ ಮನುಷ್ಯನ ದೇಹ ನೋಡಿದ ತಕ್ಷಣ ಅವನು ಎಷ್ಟು ಶಿಸ್ತುಬದ್ಧವಾಗಿದ್ದಾನೆ ಅನ್ನೋದನ್ನ ತೋರಿಸ್ತಾ ಹೋಗುತ್ತೆ. ಮನುಷ್ಯನಿಗೆ ತುಂಬ ಅತಿ ಮುಖ್ಯವಾಗಿರೋದು ಡಿಸಿಪ್ಲಿನ್. ಯಾಕಂತ ಹೇಳಿದ್ರೆ ಎಷ್ಟೋ ಜನ ನೋಡಿದೀನಿ, ಯಾವಾಗಲೂ ಸ್ನಾನ ಮಾಡೋದು, ಯಾವಾಗಲೂ ತಿಂಡಿ ತಿನ್ನೋದು, ಯಾವಾಗಲೂ ಊಟ ಮಾಡೋದು, ಯಾವಾಗಲೂ ಹೋಗೋದು ವಾಕಿಂಗಿಗೆ, ಅಥವಾ ಯಾವ ವಾಕಿಂಗ್ ಅಂದರೆ ಏನು ಅಂತಲೂ ಗೊತ್ತಿರಲ್ಲ. ಯಾಕಂತ ಹೇಳಿದ್ರೆ ಅವರ ದೇಹವನ್ನು ದಂಡಿಸೋ ಕೆಲಸ ಅವರು ಮಾಡ್ತಾನೇ ಇರಲ್ಲ. ಸೊ ದೇಹಕ್ಕೆ ವ್ಯಾಯಾಮ ಅತಿ ಮುಖ್ಯ. ಯಾಕಂತ ಹೇಳಿದ್ರೆ ನಮ್ಮ ದೇಹ ಹೇಗಿದೆ ಅಂತ ಹೇಳಿದ್ರೆ ದಿನನಿತ್ಯ ಮೇಂಟೈನ್ ಬೇಕು. ಒಂದು ವಾರ ನಿಮ್ಮ ಕೂದಲು, ಸ್ಕಿನ್ನು, ದೇಹನ ಮೇಂಟೈನ್ ಮಾಡದೇ ಇರಿ, ಅದ್ಲು ಬದಲಾಗೋಗುತ್ತೆ. ಹಾಗಾಗಿ ನಮ್ಮ ಚರ್ಮವನ್ನು ಮೇಂಟೈನ್ ಮಾಡಬೇಕು, ನಮ್ಮ ಸ್ಕಿನ್ನನ್ನು ಮೇಂಟೈನ್ ಮಾಡಬೇಕು, ನಮ್ಮ ಹೇರನ್ನು ಮೇಂಟೈನ್ ಮಾಡಬೇಕು. ಎಲ್ಲದಕ್ಕಿಂತ ಮುಖ್ಯವಾಗಿ ನಾವು ಖುಷಿಯಾಗಿರಬೇಕು, ನಮ್ಮ ಜೊತೆಯಲ್ಲಿರೋರನ್ನು ಖುಷಿಯಾಗಿಡಬೇಕು ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.